ಪೂಜ್ಯ ಗುರುಗಳೇ, ಭೂಮಿ ತತ್ವಕ್ಕೆ ಸಂಬಂಧಪಟ್ಟಿದ್ದು ಕೃಷಿ. ಕೃಷಿ ಮತ್ತು ಮೂಲಾಧಾರ ಚಕ್ರದ ಮಧ್ಯ ಏನಾದರೂ ಸಂಬಂಧವಿದೆಯೇ?
ಶರೀರದಲ್ಲಿ ಎಲ್ಲ ಚಕ್ರಗಳು ಪಂಚಭೂತಗಳೊಂದಿಗೆ ಸಂಬಂಧ ಇಟ್ಕೊಂಡಿರ್ತದೆ. ಮೂಲಾಧಾರ ಚಕ್ರ ಅಂತದ್ದು ಅದು ಪೃಥ್ವಿ ತತ್ವದೊಂದಿಗೆ. ಹಾಗೆ ನೋಡಿದ್ರೆ ಸ್ವಾಧಿಷ್ಠಾನ ಚಕ್ರ ಏನಿದೆ ಅದು ಜಲತತ್ವದೊಂದಿಗೆ ಸಂಬಂಧ ಇದೆ. ಮಣಿಪುರ ಚಕ್ರ, ನಾಭಿಯಲ್ಲಿರ್ತಕ್ಕಂಥ ಚಕ್ರ ಅಗ್ನಿ ತತ್ವದೊಂದಿಗೆ ಸಂಬಂಧ ಹೊಂದಿದೆ. ಈ ಶರೀರದಲ್ಲಿ ನೋಡಿದ್ರು ನೋಡಿ, ಐದು ತತ್ವಗಳ ಪ್ರಾಮುಖ್ಯತೆ ಈ ಬೇರೆ ಬೇರೆ ಕಡೆ ಇರ್ತದೆ. ಹ್ಞೂ ಆದ್ದರಿಂದ ಈ ಪಂಚಭೂತಾತ್ಮಕವಾದ ಶರೀರದಲ್ಲಿ ಭೂತನಾಥ ಇರೋದ್ರಿಂದ ಆ ಶಿವನ ಮೊರೆ ಹೋಗಬೇಕು. ಶಿವ ಇಲ್ಲದಿದ್ದರೆ ಬೇರೆ ಏನೂ ಇಲ್ಲ, ಶಕ್ತಿ ಇಲ್ಲ. ಅದಕ್ಕೆ ಶಿವನ ಆರಾಧನೆ ಮಾಡಿದ್ರೆ ಎಲ್ಲ ಥರದ ವೈಮನಸ್ಯವು, ಎಲ್ಲ ಥರದ ವಿಷಮತೆಯು ದೂರವಾಗತ್ತೆ ಅಂತ.
ಪೂಜ್ಯ ಗುರುದೇವ್, ಒಂದು ಕಾಲದಲ್ಲಿ ಭಾರತವನ್ನು ಸೋನೆ ಕಿ ಚಿಡಿಯ ಎಂದು ಕರೆಯುತ್ತಿದ್ದರು. ಈಗ ತಾವು ಭಾರತ ಮಾತೆಯನ್ನು ಯಾವ ಹೆಸರಿನಿಂದ ಕರೆಯಲು ಬಯಸುತ್ತೀರಿ?
ನೋಡಿ, ನಾವು ಯಾವುದೇ ಹೆಸರಿಂದ ಕಳೆದ್ರು ಭಾರತ ಒಂದು, ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇರ್ತಕ್ಕಂಥ ನಮ್ಮ ಭಾರತದನ್ನು ಭಾರತ ಮಾತೆಯೇ ತನುಜಾತೆ ಜಯ ಹೇ karnataka ಮಾತೆ ನಮ್ಮ ಕವಿಗಳ ಹಾಡು. ಅಂದರೆ ಆ ವಿಶಾಲ ದೃಷ್ಟಿಕೋನ, ಇಡೀ ಭಾರತವು ನಮ್ಮದು ಅಂತಕ್ಕಂಥ ವಿಶಾಲವಾದ ದೃಷ್ಟಿಕೋನ ಇರಬೇಕು. karnataka ನಮ್ದು ಹೌದು, ನಾಡು ನುಡಿ ನೆಲ ನೀರು ಎಲ್ಲ ನಾವು ನಮ್ಮದು ಅಂತಕ್ಕಂಥ ಅಭಿಮಾನ ಇರಬೇಕು, ಕನ್ನಡ ಭಾಷೆಯ ಅಭಿಮಾನ ಇರಬೇಕು. ಅದರ ಜೊತೆಗೆ ವಿಶಾಲ ಮನೋಭಾವನೆ ಇರಬೇಕು. ವಿಶ್ವಾತ್ಮ, ಡಿ ವಿ ಜಿ ಅವ್ರು ಹೇಳಿದಾರಲ್ಲ, ವಿಶ್ವಾತ್ಮನಲ್ಲಿ ಮೊರೆ ಹೋಗು ಅಂತ. ವಿಶ್ವಾತ್ಮನ ಬಗ್ಗೆನೂ ತಿಳ್ಕೋಬೇಕು, ಹಾಗೆ ಜೀವದ ಜೀವಾತ್ಮ, ವಿಶ್ವಾತ್ಮ, ಪರಮಾತ್ಮ ಇದರ ಬಗ್ಗೆ ಇದು ಇವೆಲ್ಲವೂ ಒಂದರದೇ ಒಂದೇ ರೀತಿಯ ಒಂದು ಸರಣಿಯಲ್ಲಿ ಬರ್ತದೆ, ಎಲ್ಲ ಒಂದೇ ಒಂದಕ್ಕೊಂದು ಸಂಬಂಧಪಟ್ಟಿದೆ ಅನ್ನೋದನ್ನು ಅರಿವು ಮಾಡ್ಕೋಬೇಕು. ಆವಾಗ ಯಾವ ವಿಧವಾದ ದ್ವಂದ್ವವೂ ಇರೋದಿಲ್ಲ ಮನಸ್ಸಿನಲ್ಲಿ.
ಜೈ ಗುರುದೇವ್. ಇವತ್ತು ಸುಂದರ ಸಂಜೆಯ ಭಾನುವಾರದಲ್ಲಿ Gartikere Raghanna ಎಂದೇ ಹೆಚ್ಚು ಪ್ರಖ್ಯಾತಗಳಿಸಿರುವ ಹೋನಾ ರಾಘವೇಂದ್ರ ಮತ್ತು ಅವರ ಮಗಳು ಇಲ್ಲಿ ನಮಗೆ ಗುರುಗಳ ಜೊತೆಯಲ್ಲಿ ಕಂಠಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಅವ್ರ ಬಗ್ಗೆ ಒಂದು ಚಿಕ್ಕ ಪರಿಚಯ ಅಂದರೆ, ಸ್ವಂತ ಸಂಗೀತ ರಚನೆಯನ್ನು ಮಾತ್ರ ಹಾಡುವ ರಾಘಣ್ಣ ಅವರು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಮುಡಿಗೇರಿಸ್ಕೊಂಡ್ರು. ಅದನ್ನು ಗುರುಗಳಿಗೆ ಸಮರ್ಪಿಸಲಿಕ್ಕೆ ಇವತ್ತು ಬಂದಿದ್ದರು. ಸಂತ ಶಿಶುನಾಳ ಶರೀಫ ಪ್ರಶಸ್ತಿ, karnataka ಕಲಾತಿಲಕ, karnataka ದ ಸಂಗೀತ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ, ಭಾಗ ಭಾರ್ಗವ ಪ್ರಶಸ್ತಿ, ಹೀಗೆ ಸಾಕಷ್ಟು ಕನ್ನಡದ ಪ್ರಶಸ್ತಿಗಳನ್ನು ಮುಡಿಗೇರಿಸ್ಕೊಂಡ ರಾಘಣ್ಣ ಎಂಬತ್ತು ದಶಕಗಳಿಂದ ಹಾಡ್ತಾ ಇದ್ದಾರೆ. karnataka ದಲ್ಲಿ, ಅದರಲ್ಲೂ ಮಲೆನಾಡ ನಮ್ಮ ಘಟ್ಟಗಳಲ್ಲಿ ಮಲೆನಾಡ ಕೋಗಿಲೆ ಅಂತಲೇ ಪ್ರಸಿದ್ಧ ಹೊಂದಿರೋ ಇವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಗುರುದೇವ್. ಒಂದು ಮಿರಾಕಲ್ ಆಗಿದೆ ಅವ್ರ ಜೀವನದಲ್ಲಿ. ಇತ್ತೀಚೆಗೆ ಅವರು ಜೇನು ಕಡಿದು ಎಲ್ಲ ಪೇಪರಲ್ಲೆಲ್ಲ ಬಂದಿತ್ತು. ಅವರು ಆಲ್ಮೋಸ್ಟ್ ಡೆತ್ ಬೆಡ್ಗೆ ಹೋಗಿದ್ದರು. ನಾನು ಅವರನ್ನು ಜಸ್ಟ್ ನೋಡೋಕ್ಕೆ ಹೋದೆ. ಅವರು ಗುರುಗಳ ಹತ್ರ ಬೇಡ್ಕೊಂಡ್ರಂತೆ ಮನಸ್ಸಲ್ಲಿ, ಅಥವಾ ಅವರೊಂದು ಹಾಡು ಕೂಡ ಮಿಥಿಲೆಯಲ್ಲಿ ಹಾಡಿದರು ಅವ್ರ ಮನೆಯಲ್ಲಿ. ತಕ್ಷಣ ನಾನು ಹೋದ ತಕ್ಷಣ ಅವರು ಎದ್ದು ಓಡಾಡಿದರು. ಮತ್ತು ಅವರು ಡೆತ್ ಬೆಡ್ಡಿಂದ ಎದ್ದುಬಿಟ್ಟು ನೇರವಾಗಿ ಇಲ್ಲಿ ಬಂದು ಹಾಡ್ತಾ ಇದ್ದಾರೆ. ಗುರುಗಳಿಗೆ ಸಂಗೀತ ಸೇವೆ ಸಲ್ಲಿಸೋಕ್ಕೋಸ್ಕರನೇ ಗುರುಗಳು ಅವ್ರನ್ನ ಮತ್ತೆ ಮರುಜನ್ಮ ಕೊಟ್ಟಿಲಿಗೆ ಕರ್ಸ್ಕೊಂಡ್ರು ಅನ್ನೋದು ಅವರ ಕುಟುಂಬದವರ ಭಾವನೆ. ಧನ್ಯವಾದಗಳು ರಾಘಣ್ಣ.
ಅಂಬಿಗರು ನಾವು, ಅಂಬಿಗರು ನಾವು, ಅಂಬಿಗರು ನಾವು, ಅಂಬಿಗರು ನಾವು, ಬಾಳ ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು, ಅಂಬಿಗರು ನಾವು, ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು,
ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು,
ಅಂಬಿಗರು ನಾವು. ನಮ್ಮ ದೇಹವೇ ದೋಣಿ, ನಮ್ಮ ಶಕ್ತಿಯೇ ಹುಟ್ಟು, ನಮ್ಮ ದೇಹವೇ ದೋಣಿ, ನಮ್ಮ ಶಕ್ತಿಯೇ ಹುಟ್ಟು, ನಮಗೆ ನಾವೇ ಕರ್ಣಧಾರರಯ್ಯ, ನಮಗೆ ನಾವೇ ಕರ್ಣಧಾರರಯ್ಯ, ಯಾವುದೋ ಬಿರುಗಾಳಿ ಎಲ್ಲಿಂದಲೋ ಬೀಸೆ, ಯಾವುದೋ ಬಿರುಗಾಳಿ ಎಲ್ಲಿಂದಲೋ ಬೀಸೆ, ಕಾವ ದೈವಕ್ಕೆ ಶರಣು ಶರಣುವಯ್ಯ, ಕಾವ ದೈವಕ್ಕೆ ಶರಣು ಶರಣುವಯ್ಯ, ಕಾವ ದೈವಕ್ಕೆ ಶರಣು ಶರಣುವಯ್ಯ. ಅಂಬಿಗರು ನಾವು, ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು. ಅಂಬಿಗರು
ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು,
ಅಂಬಿಗರು ನಾವು.
ಏಸೋ ಜನುಮದ ಪಯಣ,
ಏಸೋ ಜನುಮದ ಪಯಣ, ಏಸೋ ಜನುಮದ ಪಯಣ, ಒಂದು ಕ್ಷಣ ಮಿಲನ. ಏಸೋ ಜನುಮದ ಪಯಣ, ಒಂದು ಕ್ಷಣ ಮಿಲನ, ಯಾವುದೋ ಗುರಿಯೆಡೆಗೆ ತಿರುಗಿಯಾನ, ಯಾವುದೋ ಗುರಿಯೆಡೆಗೆ ತಿರುಗಿಯಾನ. ಬಾಳಿಂತು ಸಾಗುತ್ತಿದೆ ಯುಗ ಯುಗಾಂತರದಿಂದ, ಬಾಳಿಂತು ಸಾಗುತ್ತಿದೆ ಯುಗ ಯುಗಾಂತರದಿಂದ, ತಿರುಗಿ ಬೆನ್ನಟ್ಟುತ್ತಿದೆ ಜನನ ಮರಣ, ತಿರುಗಿ ಬೆನ್ನಟ್ಟುತ್ತಿದೆ ಜನನ ಮರಣ, ತಿರುಗಿ ಬೆನ್ನಟ್ಟುತ್ತಿದೆ ಜನನ ಮರಣ. ಅಂಬಿಗರು ನಾವು. ದೂರ ಕ್ಷಿತಿಜದಿ ಅಲ್ಲೇ ಹೊಳೆಯುತ್ತಿದೆ ಬೆಳ್ಳಿ, ಆ ದೂರ ಕ್ಷಿತಿಜದಿ ಅಲ್ಲೇ ಹೊಳೆಯುತ್ತಿದೆ ಬೆಳ್ಳಿ, ನಾವು ಸೆರೆಯಾಗಿರುವೆ ಈ ಜಲದಿಯಲ್ಲಿ. ದೂರ ಕ್ಷಿತಿಜದಿ ಅಲ್ಲಿ
ಹೊಳೆಯುತ್ತಿದೆ ಬೆಳ್ಳಿ,
ನಾವು ಸೆರೆಯಾಗಿರುವೆ ಈ ಜಲದಿಯಲ್ಲಿ. ತೆರೆಯೇರಿ ಬಂದು ಕರೆದೊಯ್ಯುವ ಹರಿಕಾರ, ತೆರೆಯೇರಿ ಬಂದು ಕರೆದೊಯ್ಯುವ ಹರಿಕಾರ, ಬರಲೆಮ್ಮ ಚೇತನಕ್ಕೆ ವೃತದ ಸಂಚಾರ, ಬರಲೆಮ್ಮ ಚೇತನಕ್ಕೆ ವೃತದ ಸಂಚಾರ, ಬರಲೆಮ್ಮ ಚೇತನಕ್ಕೆ ವೃತದ ಸಂಚಾರ. ಅಂಬಿಗರು ನಾವು, ಅಂಬಿಗರು ನಾವು, ಬಾಳ ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು, ಬಾಳ ಕಡಲಿನ
ಮುಕ್ತ ಯಾತ್ರಿಕರು ನಾವು,
ಅಂಬಿಗರು ನಾವು, ಬಾಳರು ನಾವು, ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು, ಬಾಳ
ಅಂಬಿಗರು ನಾವು, ಬಾಳ ಕಡಲಿನ ಮುಕ್ತ ಯಾತ್ರಿಕರು ನಾವು,
ಅಂಬಿಗರು ನಾವು.
ಜೈ ಗುರುದೇವ್.
ನಂದಾನಂದ ರಾಧೆ ಗೋವಿಂದ, ರಾಧೆ ಗೋವಿಂದ ಶ್ಯಾಮ ಗೋವಿಂದ, ರಾಧೆ ಗೋವಿಂದ ಶ್ಯಾಮ.